Welcome to our channel. ನೋಡಿ ಫ್ರೆಂಡ್ಸ್, ನಾನು ಇನ್ನೇನು ಮಕರ ಸಂಕ್ರಮಣ ಹಬ್ಬ ಬರ್ತಾ ಉಂಟು. ಎಷ್ಟು ಮಕ್ಕಳಿಗೆಲ್ಲ ಹಬ್ಬ ಹತ್ತಿರ ಬಂದರೆ ಎಷ್ಟು ತಿಂಡಿ ಮಾಡಿಟ್ರು ಸಾಕಾಗೋದಿಲ್ಲ ಮನೆಯಲ್ಲಿ. ಈಗಲಿಂದಲೆಲ್ಲ ತಯಾರಿ ಮಾಡಿಕೊಂಡ್ರೆ ಒಳ್ಳೇದು. ಒಂದೊಂದು ಐಟಮ್ ಎಲ್ಲ ಮಾಡಿ ಇಟ್ಕೊಂಡ್ಬಿಟ್ರೆ ಮಕ್ಕಳಿಗೆ ಭಾರಿ ಖುಷಿ ಫ್ರೆಂಡ್ಸ್. ಹಾಗೆ ನಾನಿವತ್ತು ಹಬ್ಬಕ್ಕೆ ವಿಶೇಷವಾಗಿ ಮಾಡುವಂಥದ್ದು ಈ ಅಕ್ಕಿ ಹಿಟ್ಟು ಮಾಡ್ಕೊಂಡು ಅದರದ್ದೊಂದು ತಿಂಡಿ ಮಾಡಿ ತೋರಿಸ್ತೇನೆ ಫ್ರೆಂಡ್ಸ್. ಫಸ್ಟ್ ಇದನ್ನೀಗ ಒಂಚೂರು ಹುಡಿ ಮಾಡ್ಕೊಂಡು ಬರ್ತೇನೆ. ಅಕ್ಕಿ ಹಿಟ್ಟು ಮಾಡ್ಕೊಂಬಂದಿದೆ ನೋಡಿ ಫ್ರೆಂಡ್ಸ್. 2 ಲೋಟ ಅಕ್ಕಿ ಹಿಟ್ಟಿತ್ತು. 2 ಲೋಟ ಅಕ್ಕಿ ಹಿಟ್ಟಿಗೆ ಒಂದು 3/4 ಲೋಟ ಬೆಲ್ಲ. ಇದನ್ನು ಬಾಣಲಿಗೆ ಹಾಕಿ ಪಾಕ ಮಾಡ್ಕೊಂಬ. ನೋಡಿ ಫ್ರೆಂಡ್ಸ್, ಪಾಕ ಒಂದ್ಸಲ ಚೆಕ್ ಮಾಡ್ಕೊಂಬ. ನೋಡಿ, ಕರೆಕ್ಟಾಗಿದೆ. ಸರಿ ಉಂಡೆ ಆಗಬಾರ್ದು. ಆ ಸ್ಟೇಜಲ್ಲಿ ಕಾಯಿ ಹಾಯ್ಕೊಂಬ. ಒಂದು ಲೋಟ ಕಾಯಿ ಫ್ರೆಂಡ್ಸ್. ಇದರ ಹೆಸರೇ ಕೊಬ್ಬರಿ ಬೂರೆಲೆ ಹೇಳಿ. ಅಕ್ಕಿ ಹಿಟ್ಟು ಹಾಯ್ಕೊಂಬ. ಸರಿ ಮಗ್ಸ್ಕೊಂಬ ಫ್ರೆಂಡ್ಸ್. ಚೂರು ಏಲಕ್ಕಿ ಹುಡಿ ಹಾಯ್ಕೊಂಬ. ಒಂದೆರಡು ಚಮಚ ತುಪ್ಪ ಹಾಯ್ಕೊಂಬ ಫ್ರೆಂಡ್ಸ್. ನೋಡಿ, ಪಾಕ ನಮಗೆ ಸೇಮ್ ಸ್ವಲ್ಪ ಬೆಣ್ಣೆ ಥರ ಕೈಯಲ್ಲಿ ತೆಗಿಲಿ ನೀರಲ್ಲಿ ಹಾಕಿದ ಕೂಡಲೇ ಬೆಣ್ಣೆ ಥರ ಒಟ್ಟಾಗಬೇಕಷ್ಟೇ, ಉಂಡೆಯಾಗಿ ಬರಬಾರ್ದು. ಅಷ್ಟು ಗಟ್ಟಿ ಪಾಕ ಬೇಡ. ನೋಡಿ ಫ್ರೆಂಡ್ಸ್, ಚೂರೇ ಚೂರು ಉಪ್ಪು ಹಾಕಂತಾಯ್ತು. ಬೆಲ್ಲದ ತಿಂಡಿಗೆ ಸಾಧಾರಣ ಉಪ್ಪು ಬೇಕಾಗತ್ತೆ. ಒಂಚೂರು ಒಂಚೂರು ಚಪ್ಪೆ ಆಗುವಾಗ ಕಾಸಕ್ಕೆ ಶುರು ಮಾಡುವ. ಆಯಿತು, ಹೀಗೆ ಉಂಡೆ ಮಾಡಿ ಇಟ್ಕೊಳಕ. ಹತ್ರಸ ಪಾಕಕ್ಕಿಂತ ಸ್ವಲ್ಪ ಕಡಿಮೆ ಮಾಡಬೇಕು ಫ್ರೆಂಡ್ಸ್. ಬಾಳೆಲೆಗೆ ಒಂಚೂರು ತುಪ್ಪ ಹಚ್ಕೊಂಡು ಹೀಗೆ ನಮ್ಗೆ ಹತ್ರಸದಷ್ಟು ತೆಳುವಲ್ಲ, ಒಂಚೂರು ದಪ್ಪ. ನೋಡಿ ಫ್ರೆಂಡ್ಸ್, ಹೇಗೆ ಉಬ್ಬುತ್ತಾ ಉಂಟು ನೋಡಿ. ಕೊಬ್ಬರಿ ಬೂರೆಲ್ಲ ಹೇಳಿ ಹೆಸರು ಇದಕ್ಕೆ. ಆಂಧ್ರದ ಸ್ಪೆಷಲ್ ತಿಂಡಿ ಫ್ರೆಂಡ್ಸ್ ಇದು. ಹತ್ರಸ ಟೈಪೇ ಸ್ವಲ್ಪ. ಹತ್ರಸಕ್ಕೆ ನಾವು ಕಾಯಿ ಹಾಕೋದಿಲ್ಲ, ಈಗ ಕಾಯಿ ಹಾಕ್ತೇವೆ ಅಷ್ಟೇ. ಮನೇಲಿ ಕಾಯಿ ಹೂವು ಎಲ್ಲ ಕಾಯಿ ಎಲ್ಲ ದೇವಸ್ಥಾನಕ್ಕೆ ಹೋಗಿ ಬಂದ ಕಾಯಿ ಎಲ್ಲ ಇದ್ದರೆ ಇದನ್ನೆಲ್ಲ ಮಾಡ್ಕೊಳ್ಳೋಕೆ ಫ್ರೆಂಡ್ಸ್. ಹೈ ಕ್ಲಾಸ್ ತಿಂಡಿ ಇದೊಂದು. ನೋಡಿ ಫ್ರೆಂಡ್ಸ್, ಎಷ್ಟು ಕೊಬ್ಬರಿ ಬೂರೆಲು ಹೈ ಕ್ಲಾಸ್ ಆಗಿದೆ ನೋಡಿ. ಒಳಗೆಲ್ಲ ಲಾಯ್ಕ್ ಸಾಫ್ಟ್ ಬೆಂದು ನೋಡಿ. ತುಂಬ ಅಂದರೆ ತುಂಬ ರುಚಿ ಫ್ರೆಂಡ್ಸ್. ಖಂಡಿತ ನೀವು ಸಹ ಟ್ರೈ ಮಾಡಿ. ಮಕ್ಕಳಿಗಂತೂ ತುಂಬ ಇಷ್ಟ ಆಗುತ್ತೆ ಫ್ರೆಂಡ್ಸ್ ಇದು. ನನ್ನ ಚಾನಲ್ ಇಷ್ಟ ಆದರೆ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಕಾಮೆಂಟ್ ಮಾಡೋದಂತೂ ಮರೀಬೇಡಿ. Thank you.